ಶಾಲಾ ಪ್ರಾರಂಭದಲ್ಲಿ ವಿದ್ಯಾರ್ಥಿಗಳಿಗಾಗಿ ಗುರುವಂದನಾ ಕಾರ್ಯಕ್ರಮ. ಉಡುಪಿಯ ಪೇಜಾವರ ಮಠದ ವಿಶ್ವ ಪ್ರಸನ್ನ ತೀರ್ಥ ಸ್ವಾಮೀಜಿ ಅವರ ಗುರುವಂದನೆ. ಶಾಲಾ ಪ್ರಾರಂಭದಲ್ಲಿ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲಗೊಳ್ಳಲು ಗುರುವಂದನೆ. ಗುರುವಂದನಾ ಕಾರ್ಯಕ್ರಮದಲ್ಲಿ 1000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗಿ. ಯಲಹಂಕದ ಹೊನ್ನೇನಹಳ್ಳಿ ವಿಶ್ವವಿದ್ಯಾಪೀಠ ಶಾಲೆಯಲ್ಲಿ ಗುರುವಂದನಾ ಕಾರ್ಯಕ್ರಮ. ಪಕ್ಷಿಯಲ್ಲಿ ಒಂದು ರೆಕ್ಕೆ ವಿದ್ಯಾರ್ಥಿಗಳು, ಮತ್ತೊಂದು ರೆಕ್ಕೆ ಭಗವಂತ. ಎರಡು ರೆಕ್ಕೆಗಳು ಒಗ್ಗಟ್ಟಾಗಿ ಬಡಿದಾಗ ಹಾರಾಟ ಸಾಧ್ಯ. ಹಾಗೆ ವಿದ್ಯಾರ್ಥಿಗಳು ಸ್ವಪ್ರಯತ್ನ ಮತ್ತು ದೇವರ ಆಶೀರ್ವಾದದಿಂದ ಒಳ್ಳೆಯ ಫಲಿತಾಂಶ ಸಾಧ್ಯ. ವಿದ್ಯಾರ್ಥಿಗಳ ಭವಿಷ್ಯ ಉತ್ತಮವಾಗಿ ರೂಪುಗೊಳ್ಳಲು ಗುರುವಿನ ಪಾತ್ರ ಮಹತ್ವದ್ದು. ವಿದ್ಯಾರ್ಥಿಗಳ ಜೀವನ ಉತ್ತಮವಾಗಿ ರೂಪುಗೊಳ್ಳಲಿ ಎಂದು ಆಶೀರ್ವದಿಸಿದ ಪೇಜಾವರ ಮಠದ ವಿಶ್ವ ಪ್ರಸನ್ನ ತೀರ್ಥ ಸ್ವಾಮೀಜಿ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, Bengaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ನೈತಿಕ ಮೌಲ್ಯಗಳನ್ನು ಒಳಗೊಂಡ ಮತ್ತು ಧರ್ಮ ಜಾಗೃತಿಯನ್ನು ಮೂಡಿಸುವ ವಿಷಯಗಳನ್ನು ರೂಢಿಸಿಕೊಂಡಾಗ ಮಾತ್ರ ಸಜೀವನ ದೊರೆಯುತ್ತದೆ.
Okay madam.
ಪುಸ್ತಕವನ್ನು
ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಾಮವತು ತದ್ವಕ್ತಾರಮವತು ಅವತು ಮಾಂ ಅವತು ವಕ್ತಾರಂ. ಓಂ
Can we just have a demo of pin drop silence? ಆಪಾದ ಮೌಳಿ ಪರ್ಯಂತಂ ಗುರುಣಾಂ ಆಕೃತಿ ಸ್ಮರೆ. ವಿಘ್ನ ನಿವಾರಕನಾದ ವಿಘ್ನೇಶ್ವರ ಹಾಗೂ ಸಕಲ ಚರಾಚರಗಳಿಗೆ ಪ್ರಾಣ ಸ್ವರೂಪನಾದ ವಿಷ್ಣುವನ್ನು ಸ್ಮರಿಸುತ್ತಾ ಇಂದು ಸ್ವಾಮಿಗಳ
ಕೃಷ್ಣ ಸುಂದರಾನನಾಯ ಕುಲಮಯ ಚಂದನ ಇಂದೇಶ ವಿಠಲ ಕಾಯಿ ಕಣ್ಣ ಶ್ರೀಕಾಂತನೆ ನಂದ ನಂದನ ವಿಮಲ ಸಗುಣ ಸಾ.
ಧನ್ಯವಾದಗಳು. Now I call
ಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾ ಮುನಿ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿಂ. ಪೀಠೆ ಉಪಸ್ಥಿತಾನ್ ಪೂಜ್ಯ ಗುರುವರ್ಯಾನ್ ಶಿರಸ. To my students, Shri Vishwaprasanna Tirtha Swamiji was born on 3rd March 1964.
His Eminence lightened up the spiritual path of countless souls. A polymath in truest sense, Swami Das. His academic journey, the Prahlada Gurukula, nested behind Pejavara Mutt, Udupi, serves a beacon of traditional Indian education alongside Swamiji interest and gratitude, and his blessing enlighten our path.
Guru Sakshat Brahma Guru Maheshwarah Guru Tasmai Shri Guruve Namaha.
Rama Nama Varanane Shri Rama Rama Rameti Rame Rame Manorame.
Keep your back straight and sit. Yeah, come from here. Go from here. Go aside. Each aside. Let children go. Keep going. Go back to your classrooms. Don't take your hands together. Keep your hands like this when you're taking aside and go.
Krishna Nanda Nandana Krishna Shyamalanga Vishnu Vishnu Shyamalanga Vishnu Vishnu Nanda Vishnu Shyamalanga Vishnu Vishnu Vanchita.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.